KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಅಲ್ಲಿ ಬಹಿಷ್ಕಾರ ಹಾಕಿದ ಮತದಾನ ಈಗ ಮಾ- ಹಾಕ್ತಾರೋ ಇಲ್ವಾ ಸರ್?
ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ.
ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಇವರು ಬಹಿಷ್ಕಾರ ಮಾಡಿದ್ದಕ್ಕೆ ತಾವು ಬಂದಿದ್ದೀರಿ. ಈಗಾಗಲೇ ಅವರು ಹಲವಾರು ಸಲ ಅರ್ಜಿ ಬಂದು ಕೊಟ್ಟರು ಈ ಥರ ಒಂದು ಇಂಪ್ಲಿಮೆಂಟ್ ಆಗಿಲ್ಲ ಅಂತೇಳಿ ಅವ್ರಿಗೊಂದು ಬೇಸರ ಬಂದಿದೆ.
ಈಗ ಈಗ ಅವರು ಅರ್ಜಿ ಏನೇನು ಕೊಟ್ಟಿದ್ದಾರೆ, ನಾವು ಅಳತೆ ಮಾಡ್ಲಿಕ್ಕೆ ಕೇಳಿದ್ರು. ಊರ ಜಾಗನ ಅಳತೆ ಮಾಡಿಸಿದ್ವಿ. ಅಳತೆ ಆದಮೇಲೆ ನೆಕ್ಸ್ಟು ಪಂಚಾಯತಿಯವರು ಅದನ್ನು ಕ್ರಮ ಕೈಗೊಳ್ಬೇಕಾಯ್ತು. ಅವ್ರಿಗೂ ಕೂಡ ಕೆಲವೊಂದು ತಾಂತ್ರಿಕವಾಗಿ ಅದು ಗ್ರಾಮ ಠಾಣ ಅಲ್ಲ, ಸರ್ವೆ ನಂಬರ್ ಜಾಗ, ಊರು ಅಂತ ಊರ ಜಾಗ ಅಂತ ಬರ್ತಾ ಇದೆ, ಅದು ನಮ್ಗೆ ಹೇಗೆ ಮಾಡೋದು ಅನ್ನೋದು ಅವ್ರಿಗೂ ಗೊಂದಲ ಇತ್ತು. ಅದಾದಮೇಲೆ ನಾನು ಹೇಳಿದ್ದೀನಿ ಅವ್ರಿಗೆ, ಪಿ ಡಿ ಒಗೆ ಮತ್ತು ಇ ಅವ್ರಿಗೆ, ಅದನ್ನು ಅವರು ಈಗ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವರು ಈ ಹಿಂದೆನೇ ನನಗೆ ಬಂದಾಗ ಅದ್ರ ಮೇಲೆ ನಾವು ಅಳತೆ ಮಾಡಿದ್ದೀವಿ, ಪೊಲೀಸ್ ಫೋರ್ಸ್ ಕಳಿಸಿದ್ದೀನಿ, ಇದಕ್ಕೆ ಗಲಾಟೆ ಇತ್ತು ಅಳತೆ ಮಾಡಬಾರ್ದು ಅಂತ. ಅದನ್ನು ಯಾವುದನ್ನು ತಲೆ ಕೆಡಿಸ್ಕೊಂಡಿರ ನಾವು ಏನಿದೆ ಕಾನೂನು ಪ್ರಕಾರ ಮಾಡಿದ್ದೀವಿ. ಈಗ ಸೈಟ್ ಕೇಳ್ತಾ ಇದ್ದಾರೆ, ಆ ಸೈಟ್ಗೂ ಕೂಡ ಅದು ನಿಯಮಾನುಸಾರ ಆಗಬೇಕು. ಇವ್ರ ಪಟ್ಟಿನ ನನಗೆ ಪಂಚಾಯತಿ ಗ್ರಾಮ ಸಭೆಯಲ್ಲಿ ಇಟ್ಟು ಕಳಿಸ್ಕೊಟ್ಮೇಲೆ ನಂದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಅದನ್ನು ಕೂಡ ಜ ಇವರು ಈಗ ಜವಾಬ್ದಾರಿ ತೊಗೊಂಡಿದ್ದಾರೆ, ಅದನ್ನು ಪ್ರೊಸೆಸ್ ಮಾಡ್ತೀನಿ ಅಂದಿದ್ದಾರೆ. ಈಗ ಚುನಾವಣೆ ಬಂದಿದೆ, ಚುನಾವಣೆ ಆಲ್ಮೋಸ್ಟ್ ಒಂದು ತಿಂಗಳಿಂದ ನಾವು ಅದರಲ್ಲಿ ಬ್ಯುಸಿ ಇದ್ದೀವಿ, ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನೆಕ್ಸ್ಟ್ ಮಾಡ್ಕೊಡ್ತೀವಿ. ಇವ್ರಿಗೆ ಮನವಿ ಫಸ್ಟ್ ಇದ್ದಿದ್ದು ಅಳತೆ ಆಗಬೇಕು, ಒತ್ತುವರಿ ತೆರವುಗೊಳಿಸ್ಬೇಕು ಅಂತ. ಅದಾದಮೇಲೆ ಅಳತೆ ಆಯಿತು. ಅಳತೆ ಆದಮೇಲೆ ಒತ್ತುವರಿ ತೆರವುಗೊಳಿಸೋಕೆ ಬಂದಾಗ ಕೆಲವೊಂದು ತಾಂತ್ರಿಕ ತೊಂದರೆಗಳು ಬಂತು. ಅದನ್ನು ಕೂಡ ಈಗ ಎಲೆಕ್ಷನ್ ಆದಮೇಲೆ ಅದನ್ನು ಬಗೆಹರಿಸ್ತೀವಿ.
ತಹಶೀಲ್ದಾರ್ ಸಂಧಾನದಿಂದ ಮತದಾನ ಬಹಿಷ್ಕಾರ ಹಿಂಪಡೆದ ಚಿಂತಡಪಿ ಗ್ರಾಮಸ್ಥರು. ಚಿಂತಡಪಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳು ಒದಗಿಸುವ ತನಕ ದಲಿತ ಸಮುದಾಯವು ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡುತ್ತೇವೆ ಎಂದು ಮಂಗಳವಾರ ಪ್ರತಿಭಟನಾ ಎಚ್ಚರಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಬುಧವಾರ ತಾಲೂಕಿನ ತಹಶೀಲ್ದಾರ್ ಬಿಎನ್ ಸ್ವಾಮಿ, ಕಾರ್ಯನಿರ್ವಾಹಕ ಅಧಿಕಾರಿ ಮುನಿರಾಜು ಭೇಟಿ ನೀಡಿ ನಿಮ್ಮ ಬೇಡಿಕೆಗಳನ್ನು ಚುನಾವಣೆಯ ಫಲಿತಾಂಶ ನಂತರ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತೇವೆ ಎಂದು ಭರವಸೆ ನೀಡಿದರು. ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಂತಡಪಿ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಾದ ನಿವೇಶನ, ರುದ್ರಭೂಮಿ, ಶೌಚಾಲಯ ಇನ್ನಿತರ ಬೇಡಿಕೆಗಳು ಈಡೇರಿಸುವ ತನಕ ನಾವು ಈ ಲೋಕಸಭಾ ಚುನಾವಣೆಯಲ್ಲಿ ಮತ ಹಾಕುವುದಿಲ್ಲ ಎಂದು ಮಾಧ್ಯಮದ ಮುಂದೆ ಶಪಥ ಮಾಡಿದ್ದ ಗ್ರಾಮಸ್ಥರು. ಈ ವಿಷಯವನ್ನು ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರವಾದ ನಂತರ ಎಚ್ಚೆತ್ತುಕೊಂಡ ತಹಶೀಲ್ದಾರ್ ಹಾಗೂ ಇಒ ಕೂಡಲೇ ಗ್ರಾಮಕ್ಕೆ ಭೇಟಿ ನೀಡಿ ದಲಿತ ಮುಖಂಡರ ಬಳಿ ಚರ್ಚಿಸಿ ಮಾತನಾಡಿದ ತಹಶೀಲ್ದಾರ್ ಬಿಎನ್ ಸ್ವಾಮಿ, ಯಾವುದೇ ಒಂದು ಜಾತಿಗೆ ಸ್ಮಶಾನ ಕೊಡಲಾಗುವುದಿಲ್ಲ, ಎಲ್ಲರೂ ಸಮಾನವಾಗಿ ಸಾಮಾಜಿಕವಾಗಿ ಜಾತ್ಯತೀತವಾಗಿ ಇರಬೇಕು ಎಂಬ ಉದ್ದೇಶದಿಂದ ಇಡೀ ಗ್ರಾಮಕ್ಕೆ ಒಂದು ರುದ್ರಭೂಮಿ ಇರುತ್ತದೆ. ಅದನ್ನು ಹೊರತುಪಡಿಸಿ ನಿವೇಶನದ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದನ್ನು ಚುನಾವಣೆ ನೀತಿ ಸಂಹಿತೆ ಮುಗಿದ ನಂತರ ಗ್ರಾಮ ಸಭೆಯಲ್ಲಿ ನಿಯಮಾನುಸಾರ ಯಾರು ಹಕ್ಕು ಪಡೆಯಲಿಕ್ಕೆ ಅವಕಾಶ ಇದೆ, ಫಲಾನುಭವಿಗಳ ಪಟ್ಟಿ ಮಾಡಿ ತಾಲೂಕು ಆಡಳಿತಕ್ಕೆ ಕಳಿಸಿಕೊಟ್ಟ ನಾವು ಮಾಡಲಿಕ್ಕೆ ಕಾನೂನಿನಲ್ಲಿ ನಿಯಮಾನುಸಾರ ಎಲ್ಲ ರೀತಿಯ ಅವಕಾಶ ಇದೆ. ಯಾರು ನಿಜವಾದ ಫಲಾನುಭವಿಗಳು ಇರುತ್ತಾರೋ ಅವರಿಗೆ ಸದ್ಯಕ್ಕೆ ಚುನಾವಣೆ ನೀತಿ ಸಂಹಿತೆ ಇರುವುದರಿಂದ ಜೂನ್ ನಾಲ್ಕರ ನಂತರ ಅದರ ಪ್ರಗತಿಯನ್ನು ಮುಂದುವರಿಸುತ್ತೇವೆ ಎಂದು ಹೇಳಿದರು.
ಅದನ್ನು ಗಮನಕ್ಕೆ ತಂದಿದ್ದಾರೆ. ಅದನ್ನು ಕೂಡ ಅಳತೆ ಮಾಡಿಸಿ ಒತ್ತುವರಿನ ಹಂಡ್ರೆಡ್ ಪರ್ಸೆಂಟ್ ನಾವು ತೆರವುಗೊಳಿಸ್ತೀವಿ. ಯಾವುದೇ ಕಾರಣಕ್ಕೂ ಒತ್ತುವರಿದಾರರಿಗೆ ನಾವು ಸಪೋರ್ಟ್ ಮಾಡೋದಿಲ್ಲ. ಆ ಥರ ಒತ್ತುವರಿ ಹೆಚ್ಚುವರಿಯಾಗಿ ಮಾಡ್ಕೊಂಡಿದ್ರೆ ಅವ್ರನ್ನ ನಾವು ತೆರವುಗೊಳಿಸ್ತೀವಿ. ಗೋಮಾಳ ಮತ್ತು ಯಾವುದೇ ಎಸ್ಪೆಷಲಿ ಗುಂಡುತೋಪು ಅಂತ ಹೇಳಿದ್ದಾರೆ, ಆ ಗುಂಡುತೋಪನ್ನ ನಾವು ತೆರವುಗೊಳಿಸ್ತೀವಿ. ನಾನು ಹಂಡ್ರೆಡ್ ಪರ್ಸೆಂಟ್ ನಾನೇನು ಸುಮ್ಮನೆ ಮಾತಿಗೆ ಕೊಡೋದಲ್ಲ, ನನ್ನ ಹಂತದಲ್ಲಿ ಏನೆಲ್ಲ ಆಗಬೇಕು ಅದನ್ನು ಮಾಡಿಸ್ತೀನಿ.
ಸರ್, ಇದು ಮುಂದುವರಿಸ್ತಾರೆ.
ಬೇರೆ ಕಚೇರಿಗಳಲ್ಲಿ ಆಗೋಂಥದ್ದನ್ನ ನಾನೇ ಖುದ್ದಾಗಿ ಮಾತಾಡಿ ಅಲ್ಲೂ ಕ್ಲಿಯರ್ ಮಾಡಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ. ಆಗ್ಬೋದಾ?
ಸರ್, ಈಗ ಪಂಚಾಯತಿ ಮಟ್ಟದಲ್ಲಿ ಪಟ್ಟಿ ಕಳಿಸ್ಕೊಡ್ತಾರೆ. ಅಲ್ಲಿ ಆಡಳಿತ ಮಂಡಳಿ ಏನಾದರೂ ಒಪ್ಪಿಗೆ ಸೂಚಿಸಲಿಲ್ಲ ಅಂದ್ರೆ ಅದಕ್ಕೆ ಹೊಣೆ ಇ ಅವ್ರು ತಗೊಂತಾರ?
ಗ್ರಾಮ ಸಭೆ ಬಂದು ಆಡಳಿತ ಮಂಡಳಿ ಬರಲ್ಲ, ಸಾರ್ವಜನಿಕರು ವೋಟರ್ಸು ಸೇರಿ ಗ್ರಾಮ ಸಭೆ ಮಾಡೋದು. ಗ್ರಾಮ ಸಭೆಯಲ್ಲಿ ಎಲ್ಲ ಸಾರ್ವಜನಿಕರು ಯಾರು ಮತದಾರರಿದ್ದಾರೆ ಗ್ರಾಮ ಸಭೆಗೆ, ಗ್ರಾಮ ಪಂಚಾಯತಿಗೆ, ಅವರೆಲ್ಲರೂ ಕೂಡ ಸ್ಟಾಕ್ ಹೋಲ್ಡರ್ಸು. ಅಲ್ಲಿ ಯಾರೋ ಎಲೆಕ್ಟೆಡ್ ಮೆಂಬರ್ಸ್ಗಳು ಮೆಂಬರ್ಸ್ ಕುತ್ಕೊಂಡು ಮಾಡೋದಲ್ಲ ಗ್ರಾಮ ಸಭೆ. ಗ್ರಾಮ ಸಭೆ ಅಂದರೆ ಮಿನಿಮಮ್ ನೂರು ಜನ ಇರಬೇಕು, ಅದೆಲ್ಲ ಗ್ರಾಮಸ್ಥರು ಇರಬೇಕು. ಆ ಗ್ರಾಮ ಸಭೆನ ಆಯೋಜನೆ ಮಾಡ್ತಾರೆ. ಇವರು ಹೇಳಿದಾರಲ್ಲ, ಅದು ಎಲ್ಲರೂ ಯಾರ್ಯಾರು ಮನೆ ಇಲ್ಲ ಅಂತ ಎತ್ತಾರೆ, ಇವರು ಎಂಕ್ವೈರಿ ಮಾಡ್ತಾರೆ, ಎಲ್ಲ ಚೆಕ್ ಮಾಡ್ತಾರೆ, ಏನು ನೀವು ಪಟ್ಟಿ ಕೊಟ್ಟಿರ್ತೀರ ನಿಜವಾಗ್ಲೂ ಅದು ಕರೆಕ್ಟ್ ಆಗಿದೆಯಾ ಅಂತ ಸ್ಕ್ರೂಟಿನಿ ಮಾಡಿ ಕರೆಕ್ಟ್ ಆಗಿದ್ರೆ ಅದನ್ನು ಗ್ರಾಮ ಸಭೆಯಲ್ಲಿ ಅಪ್ರೂವ್ ಮಾಡ್ತಾರೆ. ಗ್ರಾಮ ಸಭೆ ಒಬ್ಬ ಮೆಂಬರಿಂದ ನಿರ್ಧಾರ ಆಗೋದಿಲ್ಲ. ಗ್ರಾಮ ಸಭೆ ಅಂದರೆ ನೀವೆಲ್ಲರೂ ಸೇರಿದ್ರೆ ಗ್ರಾಮ ಸಭೆ, ಅದು ಸಾಮಾನ್ಯ ಸಭೆ. ನೀವು ಹೇಳೋದು ಸಾಮಾನ್ಯ ಸಭೆ ಮಾಡೋದು ಬರೀ ಮೆಂಬರ್ಸು, ಗ್ರಾಮ ಸಭೆ ಮಾಡೋದು ಎಲ್ಲ ಸಾರ್ವಜನಿಕರು.
ಚಿಂತಡಪಿ ಗ್ರಾಮದಲ್ಲಿ ಮತದಾನ ಬಹಿಷ್ಕಾರ ಮಾಡಿ ಪ್ರತಿಭಟನೆ ಮಾಡಿದ್ದರು. ಗ್ರಾಮಸ್ಥರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು. ಅದರಂತೆ ಚುನಾವಣೆ ಮುಗಿದ ನಂತರ ನಿವೇಶನ ರಹಿತರ ಪಟ್ಟಿಯನ್ನು ತಯಾರಿಸಿ ನಾವೇ ಖುದ್ದು ಗ್ರಾಮ ಸಭೆಯನ್ನು ಮಾಡಿ ನಿವೇಶನ ರಹಿತ ಫಲಾನುಭವಿಗಳಿಗೆ ವೈಯಕ್ತಿಕವಾಗಿ ಜವಾಬ್ದಾರಿ ಪಡೆದು ಕಾರ್ಯನಿರ್ವಹಿಸುತ್ತೇನೆ ಎಂದು ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಮುನಿರಾಜು ಹೇಳಿದರು.
ಈಗೇನು ಚಿಂತಡಪಿನಲ್ಲಿ ಒಂದು ಘಟನೆ ಆಯಿತು, ಎಲ್ಲರೂ ಬಂದಿದ್ದೀವಿ, ಎಲ್ಲರ ಜೊತೆ ಚರ್ಚೆ ಮಾಡಿದ್ದೀವಿ. ಈಗ ಇಲ್ಲಿ ನಿವೇಶನ ರಹಿತರ ಒಂದು ಫಲಾನುಭವಿಗಳ ಪಟ್ಟಿಯನ್ನು ಅನುಮೋದನೆ ಮಾಡತಕ್ಕಂಥದ್ದು ನನ್ನ ಒಂದು ವ್ಯಾಪ್ತಿಗೆ ಬರುತ್ತೆ. ಹಾಗಾಗಿ ಒಂದು ನಿ- ಮಾದರಿ ನೀತಿ ಸಂಹಿತೆ ಮುಗಿದ ನಂತರ ನಾನೇ ಒಂದು ಕೇರ್ ತಗೊಂಡು ಒಂದು ಗ್ರಾಮ ಸಭೆಯನ್ನು ಮಾಡಿ ಅದರಲ್ಲಿ ಅಪ್ರೂವ್ ಮಾಡತಕ್ಕಂಥದ್ದು ಮತ್ತು ನಮ್ಮ ಕಡೆಯಿಂದ ಅನುಮೋದನೆ ಕೊಡ್ತಕ್ಕಂಥ ತನಕ ನಾನು ವೈಯಕ್ತಿಕವಾಗಿ ಕೇರ್ ತಗೊಂಡು ಇದನ್ನು ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ನಾನು.
ತಾಲೂಕು ತುಮ್ಮರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಂತಡಪಿ ಎಂಬ ಗ್ರಾಮದಲ್ಲಿ ಎಲ್ಲ ನಮ್ಮ ದಲಿತ ಕುಟುಂಬಗಳು ನಿವೇಶನಗಳು ಬೇಕಂತ ಹೇಳ್ಬಿಟ್ಟು ಸುಮಾರು ಆರು ತಿಂಗಳಿಂದ ಇಲ್ಲಿ ಅರ್ಜಿಗಳು ಕೊಟ್ಟು ತಹಶೀಲ್ದಾರ್ ಸಾಹೇಬರಿಗೆ, ಯುವ ಸಾಹೇಬರಿಗೆ, ಡಿ ಸಿ ಸಾಹೇಬ್ರಿಗೆ ಎಲ್ಲರೂ ಅಲ್ಲೂ ಅರ್ಜಿ ಅರ್ಜಿ ಕೊಟ್ಟು ಅವರ ಒಂದು ಬೇಡಿಕೆಯನ್ನು ಈಡೇರಿಸೋದಕ್ಕಾಗಿ ಈ ಒಂದು ಲೋಕಸಭಾ ಚುನಾವಣೆಯನ್ನು ಮತದಾನ ಹಾಕೋದಿಲ್ಲ ಅಂದ್ರೆ ಬಹಿಷ್ಕಾರ ಹಾಕಿದ್ರು. ಅದನ್ನು ಮನವೊಲಿಸೋದಕ್ಕೆ ತಾಲೂಕು ದಂಡಾಧಿಕಾರಿಗಳು ಮತ್ತು ಯುವ ಸಾಹೇಬರು ಬಂದು ಈ ಎಲೆಕ್ಷನ್ ಮುಗಿದ ಕೋಡ್ ಆಫ್ ಕಂಡಕ್ಟ್ ಮುಗಿದ ತಕ್ಷಣವೇ ನಾವು ಬಂದು ನಿಮಗೆ ನಿವೇಶನ ಹಂಚ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ನಮ್ಮ ದಲಿತ ಎಲ್ಲ ಸಮುದಾಯದ ಮುಖಂಡರು ಇದನ್ನು ಅವ್ರಿಗೂ ಒಂದು ಸಮಾಧಾನ ಮಾಡಿಕೊಂಡು ಮತದಾನ ಎಲ್ಲರೂ ಮಾಡ್ತೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಹಕ್ಕನ್ನು ನಾವು ಚಲಾಯಿಸ್ತೀವಿ ಅಂತ ಎಲ್ಲರೂ ಒಮ್ಮತದಿಂದ ಹೇಳಿದ್ದಾರೆ.
ಈ ಸಂದರ್ಭದಲ್ಲಿ ದಸಂಸ ತಾಲೂಕು ಸಂಚಾಲಕ ಟಿ ಎಚ್ ಅಲ್ಪಸಿ, ಸಂಘಟನಾ ಸಂಚಾಲಕ ಉಜಗೂರು ವೆಂಕಟೇಶ್, ಸದಸ್ಯ ದೊಡ್ಡತಿರುಮಲಯ್ಯ, ಮುತ್ತೂರು ರಾಮಕೃಷ್ಣ, ಮಹಿಳಾ ಸಂಚಾಲಕ ಶಶಿಕಲಾ ನರಸಿಂಹರಾಜು, ಹಲಸೂರಿ ಮುನಿರಾಜು, ನರಸಿಂಹಪ್ಪ, ಮುನಿಯಪ್ಪ, ಗೋಪಾಲ್ ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಇದ್ರು. ಹಾಗೆಯೇ ಇದು
ಸ್ಮಶಾನನೂ ಇಲ್ಲ ಸರ್.
ಸ್ಮಶಾನ ಊರಿಗಿದೆ, ಆದರೆ ಇವರು ಪ್ರತ್ಯೇಕವಾಗಿ ಒಂದು ಸಮುದಾಯದಕ್ಕೆ ಕೇಳ್ತಾ ಇದ್ದಾರೆ. ಅದ್ರ ಸಂಬಂಧಪಟ್ಟಂತೆ ಸರ್ಕಾರದ ಲೆವೆಲಲ್ಲಿ ಒಂದು ಜಾತಿಗೆ ಮಾಡುವಂತ ಒಂದು ಅವಕಾಶಗಳು ಈಗ ಮಾಡಿಲ್ಲ. ಎಲ್ಲರೂ ಸಾಮಾಜಿಕವಾಗಿ ಸಮಾನವಾಗಿರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಜಾತ್ಯತೀತವಾಗಿ ಒಂದು ಸ್ಮಶಾನ ಇರಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿರೋದ್ರಿಂದ ಸಾರ್ವಜನಿಕ ಸ್ಮಶಾನ ಅಂತ ಅಷ್ಟೇ ಇರುತ್ತೆ. ಅದರಲ್ಲಿ ಒಂದು ನಾಲ್ಕು ಕುಟುಂಬಗಳು ಗುಡಿಸಲಲ್ಲಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಸೊ ಇದನ್ನ ಆಗೋವರೆಗೂ ನಾವು ಯಾವುದೇ ಒಂದು ಏನು ಸಭೆ ಆಗಲಿ, ಗ್ರಾಮ ಸಭೆ ಆಗಲಿ ಮತ್ತೊಂದು ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಅದಾದಮೇಲೆ ಗ್ರಾಮ ಸಭೆಯಲ್ಲಿ ಪಡಿಲಿಕ್ಕೆ ಅವಕಾಶ ಇದೆ. ಸೈಟು ಮತ್ತು ಮನೆ ನಿವೇಶನ ರೈತರು ಯಾರ್ಯಾರು ಇದ್ದಾರೆ ಅದನ್ನು ನಿಯಮಾನುಸಾರ ಪಟ್ಟಿ ಮಾಡಿ ಮಾಡಲಿಕ್ಕೆ ನಿಯಮಾನುಸಾರ ಕಾನೂನಲ್ಲಿ ಎಲ್ಲ ರೀತಿಯ ಅವಕಾಶಗಳಿದೆ. ಆದರೆ ಅದು ನಿಯಮಾನುಸಾರ ಯಾರು ನಿಜವಾಗ್ಲೂ ಫಲಾನುಭವಿಗಳಿರ್ತಾರೆ, ಹಕ್ಕು ಯಾರಿಗೆ ಸೈಟ್ ಇಲ್ಲ ಅನ್ನೋದನ್ನ ಅವರು ಅದು ಜೂನ್ ನಾಲ್ಕು ಮುಗಿಯೋವರೆಗೂ ಸಾಧ್ಯ ಇಲ್ಲ ಅಂತಲೂ ಹೇಳಿದ್ದೀವಿ. ಅದಾದ ನಾವು ಮಾನ ಏನು ಮನಸ್ಪೂರ್ವಕವಾಗಿ ಯಾವುದೇ ಒಂದು ಏನೇ ಬಂದರೂ ನಾವು ಅದನ್ನು
ಅದನ್ನ ಬೇಕಾದ್ರೆ ವಾಪಸ್ ಮಾಡ್ಕೋಬೋದು.
ಒತ್ತುವರಿ ತೆರವು ಮಾಡ್ತಾರೆ,
ಅದು ಅದು
ಒತ್ತು ಒತ್ತುವರಿ ಬೇಕಾದ್ರೆ
ಅದು ಒತ್ತುವರಿ
ಮಾಡಿಸ್ತೀವಿ ಮಾಡ್ತಾರೆ.
ಸಾಹೇಬ್ರು ಮಾಡ್ತಾರೆ, ತೆರವು ಮಾಡ್ತಾರೆ,
ತೆರವುಗೊಳಿಸೋದಕ್ಕೆ ಸಾಹೇಬ್ರಿಗೆ ಅರ್ಜಿ ಕೊಡಿ, ಅದು
ಆಮೇಲೆ
ಅವ್ರಿಗೆ ಅವಕಾಶ ಇದೆ.
ಸಾಹೇಬ್ರು ಮಾಡ್ತಾರೆ.
ಅದೇನಂದ್ರೆ ಇನ್ನೊಂದು ಸರ್ವೆ ನಂಬರ್ ಅರವತ್ತೇಳು ಇರ್ತದೆ ಸರ್. ಅರವತ್ತೇಳರ ಮನೆ ಕಟ್ಟಿದ್ದಾರಲ್ಲ, ಉಳಿದಿದ್ದು ಎಷ್ಟಿದೆ ನೋಡ್ಕೊಳ್ಳಿ ಸರ್. ಇದ್ರಲ್ಲಿ ಸೈಟ್ಗಳು ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ.
ಅಲ್ಟಿಮೇಟ್ಲಿ ನಾನು ಅದೇ ಹೇಳ್ತಾ ಇದ್ದೀನಿ, ಸೈಟ್ ಮಾಡಬೇಕು ಅಂದರೆ ನನಗೆ ಪಟ್ಟಿ ನೀವು ತರಿಸ್ಕೊಡ್ಬೇಕು.
ಹಾಂ ಹಾಂ ಆಯ್ತು ಆಯ್ತು.
ಪಟ್ಟಿ ಜಾಸ್ತಿ ಆದಷ್ಟು ಅಲ್ಲಿ ಜಮೀನು ಜಾಸ್ತಿ ಆಗ್ತದೆ,
ಇವರು ಹೇಳಿದ್ದಾರೆ ಅದು ನಿನಗೆ ಒಂದು
ಹೌದೌದು.
ಅದನ್ನ ನೋಡ್ಕೋಣ.
ಇಪ್ಪತ್ತೈದು ಜನಕ್ಕೆ ಒಂದು ಎಕರೆ, ಐವತ್ತು ಜನ ಆದರೆ ಎರಡು ಎಕರೆ, ಎಷ್ಟು ಜನ ಇದ್ದಾರೆ ಅನ್ನೋಷ್ಟ್ರ ಮೇಲೆ ನಾವು ಕೊಡ್ತೀವಿ, ಆಯಿತಾ? ಒಬ್ಬೊಬ್ಬರಿಗೆ ತರ್ಟಿ ಫಾರ್ಟಿನೇ ಕೊಡೋಕ್ಕಾಗೋದು. ಒತ್ತುವರಿ ಮಾಡಿರೋರು ಅರ್ಧ ಎಕರೆ ಇದ್ದಾರೆ ಅಂದರೆ ಅದು ಒತ್ತುವರಿ ಅಂತಾರೆ. ಅದು ನಾವು ಹಕ್ಕುಪತ್ರ ಕೊಡಬೇಕು ಅಂದರೆ ಅದು ಯಾರೇ ಆಗಲಿ
ಮೂವತ್ತು.
ಕರೆಕ್ಟ್.
ತರ್ಟಿ ಫಾರ್ಟಿ ಕೊಡ್ತೀವಿ.
ಸರ್ ನಿಜಾನೇ ಸರ್, ತಾವು ಹೇಳ್ತಾ ಇರೋದೆಲ್ಲ ಕರೆಕ್ಟ್ ಇದೆ. ಸರ್ಕಾರನೂ ಹೇಳ್ತಿದೆ, ಯಾರು ಪಾಪ ನಿವೇಶನ ರಹಿತ ಫಲಾನುಭವಿಗಳಿದ್ದಾರೆ ಅವ್ರನ್ನ ಪಟ್ಟಿ ಮಾಡಿ, ಒಂದು ವೇಳೆ ಜಾಗ ಇಲ್ಲ ಅಂತಂದ್ರೆ ಸಾರ್ವಜನಿಕರ ಜಾಗನ ತಗೊಂಡು ನೀವು ಇದು ಮಾಡ್ಕೊಡಿ, ಲೇಔಟ್ ಮಾಡಿ ನಿವೇಶನ ಕೊಡಿ ಅಂತ ಹೇಳ್ತಿದೆ. ನಾವು ಆರು ತಿಂಗಳಿಂದ ಬಂದು ತಮ್ಮ ಹತ್ರ ನಮ್ಮ ತಮ್ಮ ಹಳಿಲ ತೋಡ್ಕೊಂಡ್ರು, ಅರ್ಜಿ ಕೊಟ್ರು, ಏನ್ ಮಾಡಿದ್ರು ಕೆಲಸ ಆಗ್ಲಿಲ್ಲ. ಇದು ನಮ್ಮ ಬಾಧೆ.
ವೆಂಕಟೇಶ್, ಈಗ ಪಟ್ಟಿನೇ ನೀವು ಮಾಡಿಸ್ಲಿಲ್ಲಲ್ಲ,
ಪಟ್ಟಿ ಮಾಡ್ಸೋದಕ್ಕೆ ನಮ್ಗೆ ಅವಕಾಶ ಇಲ್ಲ ಸರ್. ನಾವು ಅದಕ್ಕೆ ಇ ಒ ಸಾಹೇಬ್ರಿಗೆ ಒಂದು ಅರ್ಜಿ ಕೊಟ್ಟಿದೀವಿ.
ಸರ್ ಅದಕ್ಕೆ
ಪಂಚಾಯತಿಯಲ್ಲಿ ನಮ್ಮ ಪರವಾಗಿ ಕೆಲಸ ಮಾಡ್ತಾ ಇಲ್ಲ.
ಅದಕ್ಕೆ ಈಗ ಇವರು ಬಂದವರೇ ಮಾಡಿಸ್ಕೊಡ್ತಾರೆ.
ಇಲ್ಲ, ನಿಜಾನೇ ಅದು. ಅದು ಏನಂತಂದ್ರೆ ನನ್ನ ಕಡೆಯಿಂದ ಇವ್ರಿಗೆ ಹೋಯ್ತು.
ಇದೆ ಯು ಎಸ್ ಸಾಹೇಬ್ ಹೇಳ್ತಾರಲ್ಲ ಸರ್, ಎಲೆಕ್ಷನ್ ಯಾವಾಗ ಇರೋದು ನಿಮ್ದು?
ಇವ್ರಿಗೆ ಹೋದ್ಮೇಲೆ ಏನಾಯ್ತು ಅಂದ್ರೆ
ಕೋಟಪ್ ಮುಗಿಯೋದು ಯಾವಾಗ?
ಜೂನ್ ನಾಲ್ಕು ಆರು
ಜೂನ್ ಆರು. ಜೂನ್ ಆರು ಅಂತಂದ್ರೆ ನೀವು ಒಂದು ಹತ್ತರ ಒಳಗಡೆ ಬಂದು ಸರ್, ಜೂನ್ ನಾಲ್ಕು ಮುಗಿತಾರಲ್ಲ, ಹತ್ತರ ಒಳಗೆ ಒಳಗಡೆ ಬಂದು ನಿಮ್ಮ ಜಾಗ ಮೊದಲು ಐಡೆಂಟಿಫೈ ಮಾಡ್ತಾರೆ ಅಲ್ವಾ ಸರ್? ಆ ಟೋಟಲ್ ಆಗಿ ಇವ್ರು ಹೋದ್ರೆ
ಅಲ್ಲ, ಅದು ಪ್ಯಾರಲಲ್ಲಿ ಅದು ಆಗ್ಲಿ, ಪಟ್ಟಿನೂ ಆಗ್ಲಿ.
ಅಂತೇಳಿ ನಿನ್ನೆ ಒಂದು ಪ್ರೆಸ್ ಮೀಟ್ ಕೂಡ ಮಾಡಿದ್ರೆ, ಈಗ ತಹಶೀಲ್ದಾರ್ ಬಂದು ತಮ್ಗೆ ಏನು ಆಶ್ವಾಸನೆ ಕೊಟ್ಟಿದ್ದಾರೆ? ಏನು ಮ- ಚುನಾವಣೆಯಲ್ಲಿ ಮತದಾನ ಆಗ್ತೀರಾ ಏನು?
ತಹಸೀಲ್ದಾರ್ ಸಾಹೇಬರು ಬಂದು ನೀವು ತಹಸೀಲ್ದಾರ್ ಸಾಹೇಬರು ಇ ಒ ಸಾಹೇಬರು ಬಂದು ಮನವರಿಕೆ ಮಾಡಿದರು.
ಯುವ ಸಾಹೇಬರು ಮನವರಿಕೆ
ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಸ್ತೇವೆ, ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ನೀವು ಮತದಾನ ಮಾಡಿರಿ ಅಂತ ಕೇಳಿದರು. ಅದಕ್ಕೋಸ್ಕರವಾಗಿ ನಾವೆಲ್ಲ ಸೇರಿ ಒಂದು ಒಮ್ಮತದಿಂದ ಮತ ಹಾಕ್ಬೇಕಂತ ಒಂದು ತೀರ್ಮಾನ ಮಾಡಿದ್ದೀವಿ.
ಅಲ್ಟಿಮೇಟ್ ಆಗಿ ಚುನಾವಣೆಗೆ ಮತದಾನ ಮಾಡ್ತೀರಾ ನಿಮ್ಮ ಗ್ರಾಮಸ್ಥರು?
ಮುಂದಿನ ದಿನಗಳಲ್ಲಿ ಕೆಲಸ ಆಗಿದ್ರೆ ಉಗ್ರವಾದಂತ ಹೋರಾಟಗಳು ರೂಪಿಸ್ತೀವಿ ಅಂತ ಹೇಳು. ಮುಂದಿನ ದಿನಗಳಲ್ಲಿ ಕೆಲಸ ಆಗಿದ್ರೆ
ಅವ್ರು ಏನಾದರೂ ಅಕಸ್ಮಾತ್ ಮೊದಲು ಈ ಈ ಥರ ಡಿಲೆಟ್ ಮಾಡಿದ್ರೆ, ನಮ್ಗೇನು ಸಹಾಯ ಮಾಡದೇ ಇದ್ರೆ ಮತ್ತೆ ಹೋರಾಟ ಮಾಡ್ತೀವಿ.
ಉಗ್ರವಾದಂತ ಹೋರಾಟ, ಅದು ಉಗ್ರವಾದ ಹೋರಾಟ.
ಮಾಡಿ.